ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವೈಜಯಂತಿ ಮಾಲೆಯಲ್ಲಿ ಬರಲು ನಿರಂತರ ತಂದೆಯನ್ನು ನೆನಪು ಮಾಡಿ, ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ, ವಿದ್ಯಾಭ್ಯಾಸದಲ್ಲಿ ಪೂರ್ಣ ಗಮನ ಕೊಡಿ. ಪ್ರಶ್ನೆ: ತಂದೆ ತನ್ನ ಮಕ್ಕಳ ಜೊತೆ ಯಾವ ರಿಕ್ವೆಸ್ಟ್ ಮಾಡ್ತಾರೆ? ಉತ್ತರ: ಮಧುರ ಮಕ್ಕಳೇ, ತಂದೆ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ಒಳ್ಳೆಯ ರೀತಿ ಓದುತ್ತಾ ಇರಿ, ತಂದೆಯ ದಾಡಿಗೆ ಆದರೂ ಗೌರವ ಕೊಡಿ, ಯಾವುದೇ ಅಂತಹ ಕೆಟ್ಟ ಕೆಲಸಗಳನ್ನು ಮಾಡಬೇಡಿ, ಅದರಿಂದ ತಂದೆಯ ಹೆಸರು ಕೆಡುವ ಹಾಗೆ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವಿನ ನಿಂದನೆ ಎಂದಿಗೂ ಮಾಡಬೇಡಿ, ಮಾಡಿಸಬೇಡಿ. ಪ್ರತಿಜ್ಞೆ ಮಾಡಿ, ಎಲ್ಲಿಯವರೆಗೆ ವಿದ್ಯಾಭ್ಯಾಸವಿದೆ ಅಲ್ಲಿಯವರೆಗೆ ಅವಶ್ಯವಾಗಿ ಪವಿತ್ರವಾಗಿ ಇರುತ್ತೇವೆಂದು. ಗೀತೆ: ನಿಮ್ಮನ್ನು ಪಡೆದು ನಾನು ಪೂರ್ತಿ ಜಗತ್ತನ್ನೇ ಪಡೆದೆನು ಬಾಬಾ. ಓಂ ಶಾಂತಿ. ಇದು ಯಾರು ಹೇಳಿದ್ರು ನಿಮ್ಮನ್ನು ಪಡೆದು ಪೂರ್ತಿ ಜಗತ್ತಿನ ರಾಜ್ಯ ಭಾಗ್ಯವನ್ನು ಪಡೆದೆವೆಂದು? ಈಗ ತಾವು ವಿದ್ಯಾರ್ಥಿಗಳು ಆಗಿದ್ದೀರಾ, ಮಕ್ಕಳು ಆಗಿದ್ದೀರಾ. ತಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ನಾವು ಮಕ್ಕಳನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಅವರ ಸನ್ಮುಖದಲ್ಲಿ ನಾವು ಕುಳಿತಿದ್ದೇವೆ ಮತ್ತು ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಅಂದರೆ ಅರ್ಥ, ವಿಶ್ವದ ಕ್ರೌನ್, ಕಿರೀಟಧಾರಿಗಳು, ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ತಾವಿಲ್ಲಿ ಓದಲು ಬಂದಿದ್ದೀರಾ ಅಥವಾ ಓದುತ್ತೀರಾ? ಈ ಗೀತೆಯಂತೂ ಭಕ್ತಿ ಮಾರ್ಗದಲ್ಲಿ ಆಡಲಾಗಿದೆ. ಬುದ್ಧಿಯಿಂದ ಮಕ್ಕಳು ತಿಳಿದುಕೊಳ್ಳುತ್ತೀರಾ, ನಾವು ವಿಶ್ವಕ್ಕೆ ಮಹಾರಾಜ ಮಹಾರಾಣಿ ಆಗುತ್ತೇವೆ. ತಂದೆ ಜ್ಞಾನಸಾಗರ, ಸುಪ್ರೀಂ ಆತ್ಮಿಕ ಟೀಚರ್, ಆತ್ಮರಿಗೆ ಕುಳಿತು ಓದಿಸುತ್ತಿದ್ದಾರೆ. ಆತ್ಮ ಈ ಶರೀರ ರೂಪಿ ಕರ್ಮೇಂದ್ರಿಯಗಳ ಮೂಲಕ ತಿಳಿದುಕೊಂಡಿದೆ, ನಾವು ತಂದೆಯಿಂದ ವಿಶ್ವದ ಕಿರೀಟ ಪಡೆದುಕೊಳ್ಳುತ್ತೇವೆ. ಅಂದರೆ ರಾಜಕುಮಾರ ರಾಜಕುಮಾರಿಯರಾಗುವ ಪಾಠಶಾಲೆಯಲ್ಲಿ ಕುಳಿತಿದ್ದೇವೆ. ಎಷ್ಟು ನಶೆ ಇರಬೇಕು? ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ಅಷ್ಟು ನಶೆ ನಾವು ವಿದ್ಯಾರ್ಥಿಗಳಲ್ಲಿ ಇದೆಯಾ? ಇದೇನು ಹೊಸ ಮಾತಲ್ಲ. ನಾವು ಕಲ್ಪಕಲ್ಪವೂ ವಿಶ್ವದ ರಾಜಕುಮಾರ ರಾಜಕುಮಾರಿಯರಾಗಲು ತಂದೆಯ ಬಳಿ ಬರುತ್ತೇವೆ. ಯಾರು ತಂದೆ? ತಂದೆಯೂ ಇದ್ದಾರೆ, ಶಿಕ್ಷಕರು ಆಗಿದ್ದಾರೆ ಶಿವ ತಂದೆ. ತಂದೆ ಕೇಳುತ್ತಾರೆ, ಎಲ್ಲರೂ ಹೇಳುತ್ತೀರಾ ನಾವಂತೂ ಸೂರ್ಯವಂಶಿ ಕಿರೀಟಧಾರಿಗಳಾಗುತ್ತೇವೆ ಅಥವಾ ಲಕ್ಷ್ಮೀನಾರಾಯಣ ಆಗುತ್ತೇವೆ ಎಂದು. ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಅಂತಹ ಪುರುಷಾರ್ಥ ಮಾಡುತ್ತಿದ್ದೇವೆಯಾ? ಬೇಹದ್ದಿನ ತಂದೆ ಏನು ಸ್ವರ್ಗದ ಆಸ್ತಿ ಕೊಡಲು ಬಂದಿದ್ದಾರೆ.
ಅವರು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ ಅಂದಾಗ ಅವಶ್ಯವಾಗಿ ಆಸ್ತಿಯು ಅಷ್ಟು ಶ್ರೇಷ್ಠಾತಿ ಶ್ರೇಷ್ಠವಾಗಿರುವುದನ್ನೇ ಕೊಡುತ್ತಾರೆ. ನೋಡಿಕೊಳ್ಳಬೇಕು, ನಮಗೆ ಅಷ್ಟು ಖುಷಿ ಇದೆಯಾ? ಇಂದು ಓದುತ್ತಿದ್ದೇವೆ, ನಾಳೆ ಕಿರೀಟಧಾರಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆಯಾ? ಏಕೆಂದರೆ ಇದು ಸಂಗಮ ಯುಗವಾಗಿದೆ. ಈಗ ಈ ಕಡೆ ಇದ್ದೇವೆ, ನಾಳೆ ಆ ಕಡೆ ಸ್ವರ್ಗದಲ್ಲಿ ಹೋಗಲು ಓದುತ್ತಿದ್ದೇವೆ. ಅಲ್ಲಂತೂ ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪನ್ನರಾಗಿ ಹೋಗುತ್ತೇವೆ. ನಾವೀ ರೀತಿ ಯೋಗ್ಯರಾಗಬೇಕು, ತಮ್ಮನ್ನು ತಾವು ಕೇಳಿಕೊಳ್ಳಬೇಕು. ಒಬ್ಬ ನಾರದ ಭಕ್ತನ ಮಾತಿಲ್ಲ, ತಾವೆಲ್ಲರೂ ಭಕ್ತರಾಗಿದ್ದೀರಿ. ಈಗ ತಂದೆ ಭಕ್ತಿಯಿಂದ ಬಿಡಿಸಿದ್ದಾರೆ. ತಮಗೆ ಗೊತ್ತು, ನಾವು ತಂದೆಗೆ ಮಕ್ಕಳಾಗಿದ್ದೇವೆ, ಅವರಿಂದ ಆಸ್ತಿ ಪಡೆಯುತ್ತೇವೆ, ವಿಶ್ವದ ಕ್ರೌನ್ ಪ್ರಿನ್ಸ್ ಆಗ್ತೇವೆ, ರಾಜಕುಮಾರ ರಾಜಕುಮಾರಿಯರಾಗಲು ಇಲ್ಲಿ ಬಂದಿದ್ದೇವೆ. ತಂದೆ ಹೇಳುತ್ತಾರೆ, ಬಲೆ ತಮ್ಮ ಗೃಹಸ್ಥ ವ್ಯವಹಾರದಲ್ಲಿ ಇರಿ, ವಾನಪ್ರಸ್ಥ ಅವಸ್ಥೆ ಉಳ್ಳವರೆಗೆ ಗೃಹಸ್ಥ ವ್ಯವಹಾರದಲ್ಲಿ ಇರಲಾಗುವುದಿಲ್ಲ. ಮತ್ತೆ ಕುಮಾರ ಕುಮಾರಿಯರು ಕೂಡ ಗೃಹಸ್ಥ ವ್ಯವಹಾರದಲ್ಲಿ ಇರುವುದಿಲ್ಲ. ಅವರದ್ದು ಕೂಡ ವಿದ್ಯಾರ್ಥಿ ಜೀವನವಾಗಿರತ್ತೆ. ಬ್ರಹ್ಮಚರ್ಯದಲ್ಲಿಯೇ ವಿದ್ಯೆಯನ್ನ ಮಾಡ್ಲಾಗತ್ತೆ, ವಿದ್ಯಾಭ್ಯಾಸ ಮಾಡ್ಲಾಗತ್ತೆ. ಈಗ ಈ ವಿದ್ಯಾಭ್ಯಾಸ ಬಹಳ ಶ್ರೇಷ್ಠವಾಗಿದೆ. ಇದರಲ್ಲಿ ಪವಿತ್ರರಾಗಬೇಕು ಸದಾ ಕಾಲಕ್ಕಾಗಿ. ಅವರಂತೂ ಬ್ರಹ್ಮಚರ್ಯದಲ್ಲಿ ಓದ್ತಾರೆ, ನಂತರ ವಿಕಾರದಲ್ಲಿ ಹೋಗುತ್ತಾರೆ. ಇಲ್ಲಿ ತಾವು ಬ್ರಹ್ಮಚರ್ಯದಲ್ಲಿದ್ದು ಪೂರ್ತಿ ವಿದ್ಯೆಯನ್ನ ಓದಬೇಕು. ತಂದೆ ಹೇಳುತ್ತಾರೆ, ನಾನು ಪವಿತ್ರತೆಯ ಸಾಗರ ಆಗಿದ್ದೇನೆ, ನಿಮ್ಮನ್ನೂ ಸಹ ತಯಾರು ಮಾಡುತ್ತೇನೆ. ನಿಮಗೆ ಗೊತ್ತು, ಅರ್ಧ ಕಲ್ಪ ನಾವು ಪವಿತ್ರವಾಗಿದ್ದೆವು, ತಂದೆಯ ಜೊತೆ ಪ್ರತಿಜ್ಞೆ ಮಾಡಿದ್ದೆವು, ಬಾಬಾ ನಾವು ಯಾಕೆ ಪವಿತ್ರವಾಗಿರುವುದಿಲ್ಲ, ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುವುದಿಲ್ಲ? ಅವಶ್ಯವಾಗಿ ಆಗುತ್ತೇವೆ. ಎಷ್ಟು ದೊಡ್ಡ ತಂದೆ, ಬಲೆ ಸಾಧಾರಣ ತನುವಿನಲ್ಲಿ ಬಂದಿರಬಹುದು, ಆದರೆ ಆತ್ಮನಿಗೆ ನಶೆ ಅಂತೂ ಏರ್ಬೇಕಲ್ವ? ತಂದೆ ಬಂದಿದ್ದಾರೆ ಪವಿತ್ರರನ್ನಾಗಿ ಮಾಡಲು. ತಂದೆ ಹೇಳುತ್ತಾರೆ, ನೀವು ವಿಕಾರದಲ್ಲಿ ಹೋಗುತ್ತಾ ವೇಶ್ಯಾಲಯದಲ್ಲಿ ಬಂದು ಬಿದ್ದಿದ್ದೀರಾ, ನೀವು ಸತ್ಯಯುಗದಲ್ಲಿ ಪವಿತ್ರವಾಗಿ ಇದ್ದೀರಿ. ಈ ರಾಧಾಕೃಷ್ಣ ಪವಿತ್ರ ರಾಜಕುಮಾರ ರಾಜಕುಮಾರಿಯರಾಗಿದ್ರು ಅಲ್ವಾ? ರುದ್ರಮಾಲೆಯನ್ನು ನೋಡಿ, ವಿಷ್ಣುವಿನ ಮಾಲೆಯನ್ನು ನೋಡಿ, ರುದ್ರಮಾಲೆಯೇ ವಿಷ್ಣುವಿನ ಮಾಲೆಯಾಗುವುದು. ವೈಜಯಂತಿ ಮಾಲೆಯಲ್ಲಿ ಬರಲು ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ನಿರಂತರ ತಂದೆಯನ್ನು ನೆನಪು ಮಾಡಿ, ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಈ ಕವಡೆಗಳ ಹಿಂದೆ ಮಂಗಗಳಾಗಬೇಡಿ. ಮಂಗಗಳು ಕಡಲೆ ತಿನ್ನುತ್ತೆ ಅಲ್ವಾ? ಈಗ ತಮಗೆ ಜ್ಞಾನ ರತ್ನಗಳನ್ನ ಕೊಡಲಾಗುತ್ತಿದೆ.
ಮತ್ತೆ ಕವಡೆಗಳ ಹಿಂದೆ ಅಥವಾ ಕಡಲೆಯ ಹಿಂದೆ ಹೋಗ್ತೀರಾ ಅಂದ್ರೆ ಏನ್ ಸ್ಥಿತಿ ಆಗತ್ತೆ? ರಾವಣನ ಕೈದಿಯಲ್ಲಿ ಹೊರಟು ಹೋಗುತ್ತೀರಾ? ತಂದೆ ಬಂದು ರಾವಣನ ಕೈದಿಯಿಂದ ಬಿಡಿಸುತ್ತಾರೆ. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯ ತ್ಯಾಗ ಮಾಡಿ ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಭಾರತದಲ್ಲಿಯೇ ಬರುತ್ತೇನೆ. ಭಾರತವಾಸಿ ಮಕ್ಕಳಿಗೆ ವಿಶ್ವದ ರಾಜಕುಮಾರ ರಾಜಕುಮಾರಿಯರನ್ನಾಗಿ ಮಾಡುತ್ತೇನೆ. ಎಷ್ಟು ಸಹಜವಾಗಿ ತಂದೆ ಓದಿಸುತ್ತಾರೆ. ಈ ರೀತಿಯೂ ಹೇಳುವುದಿಲ್ಲ. ಕೆಲವು ನಾಲ್ಕು ಗಂಟೆ ಎಂಟು ಗಂಟೆ ಬಂದು ಕೂತ್ಕೊಳ್ಳಿ ಅಂತನೂ ಬಾಬಾ ಹೇಳೋದಿಲ್ಲ. ಗೃಹಸ್ಥದಲ್ಲಿರುತ್ತಾ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ತಾವು ಪತಿತರಿಂದ ಪಾವನರಾಗುತ್ತೀರಾ. ವಿಕಾರದಲ್ಲಿ ಹೋಗುವವರಿಗೆ ಪತಿತರೆಂದು ಹೇಳಲಾಗುವುದು. ದೇವತೆಗಳು ಪಾವನರು, ಆದ್ದರಿಂದ ಅವರ ಮಹಿಮೆ ಗಾಯನ ಮಾಡಲಾಗತ್ತೆ. ತಂದೆ ಹೇಳುತ್ತಾರೆ, ಅದೆಲ್ಲ ಅಲ್ಪಕಾಲದ ಕ್ಷಣಭಂಗುರ ಸುಖ ಈ ಪ್ರಪಂಚದಲ್ಲಿರುವುದು. ಸನ್ಯಾಸಿಗಳು ಕರೆಕ್ಟಾಗಿ ಹೇಳ್ತಾರೆ ಕಾಗವಿಷ್ಟ ಸಮಾನ ಸುಖ ಎಂದು. ಆದರೆ ಅವ್ರಿಗೆ ಗೊತ್ತಿಲ್ಲ ದೇವತೆಗಳಿಗೆ ಎಷ್ಟು ಸುಖ ಇರುತ್ತೆಂದು. ಹೆಸರೇ ಸುಖಧಾಮ, ಇದಾಗಿದೆ ದುಃಖಧಾಮ. ಈ ಮಾತುಗಳು ಪ್ರಪಂಚದವರಿಗೆ ಗೊತ್ತಿಲ್ಲ. ತಂದೆಯೇ ಬಂದು ಕಲ್ಪ ಕಲ್ಪವೂ ತಿಳಿಸುತ್ತಾರೆ, ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಾವು ಆತ್ಮ ಆಗಿದ್ದೀರಾ, ದೇಹ ಅಲ್ಲ. ದೇಹಕ್ಕೆ ತಾವು ಮಾಲೀಕರಾಗಿದ್ದೀರಾ, ದೇಹ ನಿಮಗೆ ಮಾಲೀಕ ಅಲ್ಲ. ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈಗ ತಾವು ತಮೋ ಪ್ರಧಾನರಾಗಿದ್ದೀರಾ. ತಾವು ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ. ದೇಹಾಭಿಮಾನಿಗಳಾಗುವುದರಿಂದ ನಿಮ್ಮಿಂದ ಪಾಪವಾಗುವುದು. ಈಗ ನಿಮಗೆ ದೇಹಿ ಅಭಿಮಾನಿಗಳನ್ನಾಗಿ ಮಾಡಲಾಗುತ್ತಿದೆ. ತಾವು ದೇಹಿ ಅಭಿಮಾನಿ ಆಗಬೇಕು, ನನ್ನ ಜೊತೆ ವಾಪಸ್ ಮನೆಗೆ ಹೋಗಬೇಕು. ಆತ್ಮ ಮತ್ತು ಶರೀರ ಎರಡನ್ನೂ ಶುದ್ಧ ಮಾಡಲು ತಂದೆ ಹೇಳುತ್ತಾರೆ ಮನ್ಮನಾಭವ. ತಂದೆ ತಮ್ಮನ್ನು ರಾವಣನಿಂದ ಅರ್ಧ ಕಲ್ಪಕ್ಕಾಗಿ ಸ್ವತಂತ್ರರನ್ನಾಗಿ ಮಾಡುತ್ತಾರೆ. ಈಗ ಪುನಃ ಸ್ವತಂತ್ರತೆಯನ್ನ ಕೊಡಿಸುತ್ತಿದ್ದಾರೆ. ಹ್ಮ್ ಕಲ್ಪದ ಮೊದಲು ಕೊಡಿಸಿದ್ರು, ಈಗ ಮತ್ತೆ ಕೊಡಿಸ್ತಿದ್ದಾರೆ. ಅರ್ಧ ಕಲ್ಪ ತಾವು ಫ್ರೀಡಮ್ ಆಗಿ ರಾಜ್ಯ ಮಾಡುತ್ತೀರಾ. ಅಲ್ಲಿ ಪಂಚವಿಕಾರಗಳ ಹೆಸರು ಇರುವುದಿಲ್ಲ. ಈಗ ಶ್ರೀಮತದಂತೆ ನಡೆದು ಶ್ರೇಷ್ಠರಾಗಬೇಕು. ತಮ್ಮ ಜೊತೆ ತಾವು ಕೇಳಿಕೊಳ್ಳಿ, ನನ್ನಲ್ಲಿ ವಿಕಾರಗಳು ಎಲ್ಲಿಯವರೆಗೆ ಇದೆ, ಎಷ್ಟಿದೆ? ಬಾಬಾ ಹೇಳುತ್ತಾರೆ, ಒಂದಂತೂ ನನ್ನನ್ನು ನೆನಪು ಮಾಡಿ, ಬೇರೆ ಯಾವುದೇ ಜಗಳ ಕಲಹ ಮಾಡಬೇಡಿ. ಇಲ್ಲವೆಂದರೆ ತಾವು ಪವಿತ್ರರೇಗಾಗುತ್ತೀರಾ. ತಾವು ಇಲ್ಲಿ ಬಂದಿದ್ದೀರಾ ಪುರುಷಾರ್ಥ ಮಾಡಿ ಮಾಲೆಯಲ್ಲಿ ಮಣಿಗಳಾಗಲು. ಫೇಲ್ ಆದರೆ ಮಾಲೆಯಲ್ಲಿ ಮಣಿಗಳಾಗಲಾಗುವುದಿಲ್ಲ.
ಕಲ್ಪಕಲ್ಪದ ರಾಜ್ಯ ಭಾಗ್ಯವನ್ನೇ ಕಳೆದುಕೊಳ್ಳುತ್ತೀರಾ. ಮತ್ತೆ ಅಂತಿಮದಲ್ಲಿ ತಾವು ಪಶ್ಚಾತ್ತಾಪ ಪಡುತ್ತೀರಾ. ಆ ವಿದ್ಯಾಭ್ಯಾಸದಲ್ಲಿಯೂ ರಿಜಿಸ್ಟರ್ ಇರುತ್ತೆ. ಲಕ್ಷಣಗಳನ್ನು ಕೂಡ ನೋಡಲಾಗುವುದು. ಇದು ಕೂಡ ವಿದ್ಯಾಭ್ಯಾಸವಾಗಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ತಮಗೆ ತಾವೇ ಓದಬೇಕು. ದಿನದಲ್ಲಂತೂ ಕರ್ಮ ಮಾಡಲೇಬೇಕು. ಪುರ್ಸತ್ ಸಿಗಲಿಲ್ಲವೆಂದರೆ ಭಕ್ತಿಯಲ್ಲಿಯೂ ಕೂಡ ನೋಡಿ, ಮನುಷ್ಯರು ಬೆಳಗ್ಗೆ ಎದ್ದು ಮಾಡ್ತಾರೆ, ಭಕ್ತಿ ಮಾಡ್ತಾರೆ. ಇದಂತೂ ಜ್ಞಾನ ಮಾರ್ಗ. ಭಕ್ತಿಯಲ್ಲಿಯೂ ಪೂಜೆ ಮಾಡ್ತಾರೆ. ಮತ್ತೆ ಬುದ್ಧಿಯಲ್ಲಿ ಒಂದಲ್ಲ ಒಂದು ದೇಹದಾರಿಯ ನೆನಪು ಬರುತ್ತದೆ. ಇಲ್ಲಿಯೂ ತಾವು ತಂದೆಯನ್ನು ನೆನಪು ಮಾಡುತ್ತೀರಾ. ನಂತರ ಕೆಲಸ ಕಾರ್ಯಗಳ ನೆನಪು ಬರುತ್ತದೆ. ಎಷ್ಟೆಷ್ಟು ತಂದೆಯ ನೆನಪಿನಲ್ಲಿರುತ್ತೀರಾ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ. ತಾವು ಮಕ್ಕಳು ಈಗ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಬಿಲ್ಕುಲ್ ಪವಿತ್ರರಾಗುತ್ತೀರಾ. ಆಗ ಮಾಲೆ ತಯಾರಾಗುವುದು. ಪೂರ್ಣ ಪುರುಷಾರ್ಥ ಮಾಡಲಿಲ್ಲವೆಂದರೆ ಪ್ರಜೆಗಳಲ್ಲಿ ಹೋಗುತ್ತೀರಾ. ಒಳ್ಳೆಯ ರೀತಿ ಯೋಗ ಜೋಡಿಸಬೇಕು, ವಿದ್ಯಾಭ್ಯಾಸ ಮಾಡಬೇಕು, ತಮ್ಮ ಬ್ಯಾಗ್ ಬ್ಯಾಗೇಜ್ ಭವಿಷ್ಯಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡಬೇಕು. ಆಗ ರಿಟರ್ನ್ನಲ್ಲಿ ಭವಿಷ್ಯದಲ್ಲಿ ಸಿಗತ್ತೆ. ಈಶ್ವರ ಅರ್ಥವಾಗಿ ಕೊಟ್ಟರೆ ಮುಂದಿನ ಜನ್ಮದಲ್ಲಿ ಅದರ ರಿಟರ್ನ್ ಸಿಗತ್ತೆ ಅಲ್ವಾ? ಈಗ ತಂದೆ ಹೇಳುತ್ತಾರೆ, ನಾನು ಡೈರೆಕ್ಟ್ ಆಗಿ ಬಂದಿದ್ದೇನೆ. ಈಗ ತಾವು ಏನೆಲ್ಲ ಮಾಡುತ್ತೀರಾ, ತಮಗಾಗಿ ಮಾಡುತ್ತೀರಾ. ಮನುಷ್ಯರು ದಾನ ಪುಣ್ಯ ಮಾಡುತ್ತಾರೆ, ಅದು ಸಹ ಇಂಡೈರೆಕ್ಟ್ ಆಗಿ. ಈ ಸಮಯದಲ್ಲಿ ತಾವು ತಂದೆಗೆ ಬಹಳ ಸಹಯೋಗ ಕೊಡುತ್ತೀರಾ. ತಮಗೆ ಗೊತ್ತಿದೆ, ಹಣವಂತೂ ಎಲ್ಲ ಸಮಾಪ್ತಿ ಆಗತ್ತೆ, ವಿನಾಶವಾಗತ್ತೆ. ಇದಕ್ಕಿಂತ ಯಾಕೆ ನಾವು ಬಾಬ್ರೂರ ಕಾರ್ಯದಲ್ಲಿ ಸಹಯೋಗ ಕೊಡಬಾರದು? ಇದು ನಿಮಗೆ ಗೊತ್ತಿದೆ. ತಂದೆ ರಾಜ್ಯವನ್ನು ಹೇಗೆ ಸ್ಥಾಪನೆ ಮಾಡುತ್ತಾರೆ? ಯಾವುದೇ ಯುದ್ಧ ಇಲ್ಲ, ಸೇನೆ ಇಲ್ಲ, ಅಸ್ತ್ರಶಸ್ತ್ರಗಳು ಇಲ್ಲ, ಎಲ್ಲವೂ ಗುಪ್ತವಾಗಿವೆ. ಕನ್ಯೆಗೆ ವರದಕ್ಷಿಣೆ ಕೊಡ್ತಾರೆ ಅಲ್ವಾ, ಗುಪ್ತವಾಗಿ ಕೊಡ್ತಾರೆ. ಹ್ಮ್ ಅದ್ರ ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚಿ ಬೀಗ ಕೈಯಲ್ಲಿ ಕೊಟ್ಟು ಬಿಡ್ತಾರಲ್ವಾ. ಕೆಲವರು ಬಹಳ ಶೋ ಮಾಡ್ತಾರೆ, ಕೆಲವರು ಗುಪ್ತವಾಗಿ ಕೊಡ್ತಾರೆ. ತಂದೆ ಹೇಳುತ್ತಾರೆ, ನೀವು ಪ್ರಿಯತಮೆಯರಾಗಿದ್ದೀರಾ, ನಿಮ್ಮನ್ನು ನಾನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ, ಗುಪ್ತ ಸಹಯೋಗ ಕೊಡುತ್ತೀರಾ. ಆ ಈ ಆತ್ಮನಿಗೆ ಗೊತ್ತಿದೆ, ಹೊರಗಿನ ಆಡಂಬರ ಏನೂ ಇಲ್ಲ, ಇದಿರುವುದೇ ವಿಕಾರಿ ಪತಿತ ಪ್ರಪಂಚ. ಸೃಷ್ಟಿಯ ವೃದ್ಧಿಯಂತೂ ಆಗಲೇಬೇಕು, ಆತ್ಮರಂತೂ ಅವಶ್ಯವಾಗಿ ಬರಲೇಬೇಕು, ಜನ್ಮವಂತೂ ಇನ್ನೂ ಜಾಸ್ತಿ ಆಗತ್ತೆ. ಹೇಳ್ತಾರೆ, ಈ ಲೆಕ್ಕಾಚಾರದಿಂದ ದವಸ ಧಾನ್ಯವೂ ಕೂಡ ಸಿಗುವುದಿಲ್ಲ. ಹ್ಮ್ ಈಗ ವೃದ್ಧಿ ಆಗ್ತಾ ಇರೋದು ನೋಡಿದ್ರೆ ಇನ್ ಸ್ವಲ್ಪ ದಿನ ಹೋದ್ರೆ ತಿನ್ನಕ್ಕೂ ಏನೂ ಇರೋದಿಲ್ಲ.
ಇದಿರುವುದೇ ಅಸುರಿ ಪ್ರಪಂಚ. ಮನುಷ್ಯರ ಬುದ್ಧಿ ಅಸುರಿಯಾಗಿದೆ. ತಾವು ಮಕ್ಕಳಿಗೆ ಈಗ ಈಶ್ವರಿಯ ಬುದ್ಧಿ ಸಿಕ್ಕಿದೆ. ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಅವರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಓದಬೇಕು. ಕೆಲವು ಮಕ್ಕಳು ಯಾರಿಗೆ ವಿದ್ಯಾಭ್ಯಾಸದ ಆಸಕ್ತಿಯೇ ಇರುವುದಿಲ್ಲ ಅಂತವರು ಇದ್ದಾರೆ. ತಾವು ಮಕ್ಕಳಿಗೆ ಬುದ್ಧಿಯಲ್ಲಿರಬೇಕು. ನಾವು ಬಾಬಾರವರ ಮೂಲಕ ಕಿರೀಟಧಾರಿ ರಾಜಕುಮಾರ ರಾಜಕುಮಾರಿಯರಾಗುತ್ತಿದ್ದೇವೆ. ಈಗ ತಂದೆ ಹೇಳುತ್ತಾರೆ, ನನ್ನ ಮತದಂತೆ ನಡೆಯಿರಿ, ತಂದೆಯನ್ನು ನೆನಪು ಮಾಡಿ. ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರ್ತು ಬಿಡ್ತೇವೆ ಎಂದು. ವಿದ್ಯಾರ್ಥಿಗಳು ಹೇಳ್ತಾರೆ, ನಾವು ಪಾಠವನ್ನ ಮರ್ತೋಗ್ತೀವಿ ಅಂತ. ಆಗ ಟೀಚರ್ ಏನ್ ಮಾಡ್ತಾರೆ, ಒಂದ್ ವೇಳೆ ಹೇಳಿದ್ರೆ ನೆನಪೇ ಮಾಡಲಿಲ್ಲವೆಂದರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಏನ್ ಟೀಚರ್ ಎಲ್ಲರ ಮೇಲೆ ಕೃಪೆ ಅಥವಾ ಆಶೀರ್ವಾದ ಮಾಡ್ತಾರ, ಪಾಸ್ ಆಗ್ಬಿಡ್ಲಿ ಎಂದು. ಇಲ್ಲಿ ಆಶೀರ್ವಾದ ಕೃಪೆಯ ಮಾತೇ ಇಲ್ಲ. ತಂದೆ ಹೇಳುತ್ತಾರೆ, ವಿದ್ಯಾಭ್ಯಾಸ ಮಾಡಿ, ಬಲೆ ಕೆಲಸ ಕಾರ್ಯಗಳನ್ನು ಮಾಡಿ, ಆದರೆ ಅವಶ್ಯವಾಗಿ ಓದಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿರಿ, ಅನ್ಯರಿಗೂ ಮಾರ್ಗವನ್ನು ತೋರಿಸಿರಿ. ಹೃದಯದಿಂದ ಕೇಳಿಕೊಳ್ಳಬೇಕು, ನಾವು ತಂದೆಯ ಸೇವೆಯಲ್ಲಿ ಎಷ್ಟಿದ್ದೇವೆ, ಅನೇಕರನ್ನ ನಮ್ಮ ಸಮಾನ ಮಾಡಿಕೊಳ್ಳುತ್ತಿದ್ದೇವೆಯಾ? ತ್ರಿಮೂರ್ತಿ ಚಿತ್ರ ಸನ್ಮುಖದಲ್ಲಿ ಇರಬೇಕು. ಇವರು ಶಿವ ತಂದೆಯಾಗಿದ್ದಾರೆ, ಇವರು ಬ್ರಹ್ಮ ಆಗಿದ್ದಾರೆ. ಈ ವಿದ್ಯಾಭ್ಯಾಸದಿಂದ ನಾವೀ ರೀತಿ ಆಗುತ್ತೇವೆ ಮತ್ತು ಎಂಬತ್ನಾಲ್ಕು ಜನ್ಮಗಳ ನಂತರ ಈ ರೀತಿ ಆಗ್ತೇವೆ. ಶಿವ ತಂದೆ ಬ್ರಹ್ಮರವರ ತನುವಿನಲ್ಲಿ ಪ್ರವೇಶ ಮಾಡಿ ಬ್ರಾಹ್ಮಣರನ್ನ ಈ ರೀತಿ ತಯಾರು ಮಾಡುತ್ತಿದ್ದಾರೆ. ತಾವು ಬ್ರಾಹ್ಮಣರಾಗಿದ್ದೀರಾ. ಈಗ ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಪವಿತ್ರರಾಗಿದ್ದೇವೆಯಾ? ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಿದ್ದೇವೆಯಾ? ಹಳೆಯ ದೇಹವನ್ನು ಮರೆತಿದ್ದೇವೆಯಾ? ಇದಂತೂ ಹಳೆಯ ಚಪ್ಪಲಿ ಆಗಿದೆ ಅಲ್ವಾ? ಆತ್ಮ ಪವಿತ್ರವಾಯಿತೆಂದರೆ ಚಪ್ಪಲಿಯು ಫಸ್ಟ್ ಕ್ಲಾಸ್ ಆಗಿ ಸಿಗತ್ತೆ. ಈ ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನ ತೊಡಬೇಕಾಗಿದೆ. ಈ ಚಕ್ರ ಸುತ್ತುತ್ತಿರತ್ತೆ. ಇಂದು ಹಳೆಯ ಚಪ್ಪಲಿಯಲ್ಲಿದ್ದೇವೆ, ನಾಳೆ ದೇವತೆಗಳಾಗುತ್ತೇವೆ. ತಂದೆಯ ಮೂಲಕ ಭವಿಷ್ಯದ ಅರ್ಧ ಕಲ್ಪಕ್ಕಾಗಿ ವಿಶ್ವದ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಪೂರ್ತಿ ಆ ರಾಜ್ಯವನ್ನ ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ತಂದೆಯ ಶ್ರೀಮತದಂತೆ ನಡೆಯಬೇಕು. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ನಾವೆಷ್ಟು ಬಾಬಾರವರ ನೆನಪಿನಲ್ಲಿ ಇರುತ್ತೇವೆ, ಎಷ್ಟು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ, ಅನ್ಯರನ್ನು ಮಾಡುತ್ತಿದ್ದೇವೆ. ಬಾಬಾ ಹೇಳ್ತಾರೆ, ಯಾರು ಮಾಡ್ತೀರಾ ಅವ್ರು ಪಡೆದುಕೊಳ್ಳುತ್ತೀರಾ. ಈಗ ಪ್ರತಿನಿತ್ಯ ತಂದೆ ಓದಿಸುತ್ತಿದ್ದಾರೆ. ಎಲ್ಲರ ಬಳಿ ಮುರುಳಿ ಬರತ್ತೆ. ಒಳ್ಳೆಯದು. ಸಿಗ್ಲಿಲ್ಲ ಅಂದ್ರೆ ಏಳು ದಿನದ ಕೋರ್ಸ್ ಅಂತೂ ಸಿಕ್ಕಿದೆ ಅಲ್ವಾ? ಬುದ್ಧಿಯಲ್ಲಿ ಜ್ಞಾನ ಅಂತೂ ಬಂದಿದೆ ಅಲ್ವಾ? ಶುರುವಿನಲ್ಲಿ ಬಟ್ಟಿ ತಯ ಆಯ್ತು, ಮತ್ತೆ ಕೆಲವರು ಪಕ್ಕ ಆದ್ರು, ಕೆಲವರು ಕಚ್ಚಾ ಆಗ್ಬಿಟ್ರು. ಏಕೆಂದರೆ ಮಾಯೆಯ ಬಿರುಗಾಳಿಯು ಬಂತಲ್ವ. ಆರು ಎಂಟು ತಿಂಗಳುಗಳ ಕಾಲ ಪವಿತ್ರವಾಗಿದ್ರು.
ಕೆಲವರು ಆರು ತಿಂಗಳು ಎಂಟು ತಿಂಗಳು ಪವಿತ್ರವಾಗಿರ್ತಾರೆ, ಮತ್ತೆ ದೇಹಾಭಿಮಾನದಲ್ಲಿ ಬಂದು ತಮಗೆ ತಾವೇ ಘಾತ ಮಾಡ್ಕೊಂಡ್ಬಿಡ್ತಾರೆ. ಮಾಯೆ ಬಹಳ ಬಲಶಾಲಿಯಾಗಿದೆ. ಅರ್ಧ ಕಲ್ಪ ಮಾಯೆಗೆ ಸೋಲುತ್ತೀರಾ. ಈಗಲೂ ಕೆಲವರು ಸೋತು ಬಿಡುತ್ತಾರೆ, ತಮ್ಮ ಪದವಿಯನ್ನೇ ಕಳೆದುಕೊಳ್ಳುತ್ತಾರೆ. ನಂಬರ್ ವಾರ್ ಪದವಿಗಳಂತೂ ಬಹಳ ಇದೆ ಅಲ್ವಾ? ಕೆಲವರು ರಾಜ ರಾಣಿ ಆಗ್ತಾರೆ, ಕೆಲವರು ಮಂತ್ರಿಗಳು, ಕೆಲವರು ಪ್ರಜೆಗಳು, ಕೆಲವರು ವಜ್ರ ವೈಡೂರ್ಯಗಳ ಮಹಲುಗಳಲ್ಲಿರ್ತಾರೆ, ಕೆಲವರು ಪ್ರಜೆಗಳಲ್ಲಿ ಶ್ರೀಮಂತರಾಗ್ತಾರೆ, ವಜ್ರ ವೈಡೂರ್ಯಗಳ ಮಹಲ್ ಇರುತ್ತೆ. ಇಲ್ಲಿ ನೋಡಿ, ಪ್ರಜೆಗಳಿಂದ ಸಾಲ ತಗೊಳ್ಳುತ್ತೆ ಸರ್ಕಾರವೂ ಕೂಡ ಅಲ್ವಾ? ಪ್ರಜೆಗಳು ಶ್ರೀಮಂತರಾಗ್ಬಿಟ್ರ ಅಥವಾ ರಾಜರು ಶ್ರೀಮಂತರಾದ್ರ? ಅಂಧೇರ ನಗರಿ ಅಂತ ಹೇಳಲಾಗತ್ತಲ್ವಾ ಈಗಿನ ಮಾತು. ಈಗ ತಾವು ಮಕ್ಕಳಿಗೆ ನಿಶ್ಚಯವಾಗಬೇಕು, ನಾವು ವಿಶ್ವದ ರಾಜಕುಮಾರ ರಾಜಕುಮಾರಿಯರಾಗಲು ಓದುತ್ತಿದ್ದೇವೆ, ನಾವು ವಕೀಲರು ಅಥವಾ ಇಂಜಿನಿಯರ್ ಆಗ್ತೇವೆ ಅಂತಾಗ ಅಂತಹ ಸ್ಕೂಲನ್ನ ಯಾವತ್ತು ಮರೀತಾರ ಮಕ್ಕಳು? ಡಾಕ್ಟರ್ ಆಗ್ತೀವಿ, ವಕೀಲ ಆಗ್ತೀವಿ ಅಂದ್ರೆ ಅದನ್ನ ಮರೆಯೋದಿಲ್ಲ. ನಾವು ಇಲ್ಲಿ ವಿಶ್ವಕ್ಕೆ ಮಾಲೀಕರಾಗ್ತಾ ಇದ್ದೇವೆ ಅಂದಾಗ ಮರೆಯಬಾರದು. ಕೆಲವರಂತೂ ನಡೆಯುತ್ತಾ ನಡೆಯುತ್ತಾ ಮಾಯೆಯ ಬಿರುಗಾಳಿ ಬರುವುದರಿಂದ ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ತಂದೆ ತನ್ನ ಮಕ್ಕಳ ಜೊತೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ಮಧುರ ಮಕ್ಕಳೇ, ಒಳ್ಳೆಯ ರೀತಿ ಓದಿ, ಆಗ ಒಳ್ಳೆಯ ಪದವಿ ಪಡೆಯುತ್ತೀರಾ. ತಂದೆಗೆ ದಾಡಿಗಾದ್ರೂ ಗೌರವ ಕೊಡಿ ಅಂತಾರೆ ಬಾಬ್ರವ್ರು. ಈ ಬ್ರಹ್ಮ ಬಾಬ್ರವ್ರನ್ನಾದ್ರೂ ನೋಡಿ, ಅಷ್ಟು ವೃದ್ಧರಿದ್ದಾರೆ, ಆದ್ರೂ ಎಷ್ಟು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಮಾಡಿಸ್ತಾ ಇದ್ದಾರೆ, ಎಷ್ಟು ಪುರುಷಾರ್ಥ ಮಾಡಿ ನಾವು ಮಕ್ಕಳಿಗೆ ಮಾಡಿಸ್ತಿದ್ದಾರೆ. ಈ ದಾಡಿಗಾದ್ರೂ ಗೌರವ ಕೊಡಿ ಅಂತಾರೆ ಬಾಬಾ. ಅಂತಹ ಯಾವುದೇ ಕೆಟ್ಟ ಕೆಲಸವನ್ನ ಮಾಡಿದ್ದೇ ಆದರೆ ತಂದೆಯ ಹೆಸರನ್ನು ಕೆಡಿಸುತ್ತೀರಾ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವಿನ ನಿಂದನೆ ಮಾಡಿಸುವಂತಹವರು ಶ್ರೇಷ್ಠ ಪದವಿ ಪಡೆಯುವುದಿಲ್ಲ. ಈ ಸಮಯದಲ್ಲಿ ತಾವು ವಜ್ರಗಳ ಸಮಾನರಾಗುತ್ತೀರಾ ಅಂದಾಗ ಕವಡೆಗಳ ಹಿಂದೆ ಬೀಳಬಾರದು. ಬಾಬರವರಿಗೆ ಸಾಕ್ಷಾತ್ಕಾರವಾಯಿತು, ತಕ್ಷಣ ಎಲ್ಲವನ್ನು ಬಿಟ್ಟು ಬಿಟ್ಟರು ಬ್ರಹ್ಮ ಬಾಬಾ. ಅರೆ, ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯ ಸಿಗತ್ತೆ, ಮತ್ತೆ ಇದನ್ನು ಏನು ಮಾಡುವುದು? ಎಲ್ಲವನ್ನು ಕೊಟ್ಟು ಬಿಟ್ಟರು. ನಾವಂತೂ ವಿಶ್ವದ ರಾಜ್ಯ ಭಾಗ್ಯ ಪಡೆಯುತ್ತಿದ್ದೇವೆ, ಇದನ್ನು ತಿಳಿದುಕೊಂಡಿದ್ದೀರಾ, ವಿನಾಶವಾಗಲೇಬೇಕು. ಈಗ ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಟೂ ಲೇಟ್ ಆಗುವುದು, ಪಶ್ಚಾತ್ತಾಪ ಪಡಬೇಕಾಗುವುದು. ಮಕ್ಕಳಿಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ತಂದೆ ಹೇಳುತ್ತಾರೆ, ನೀವು ಕರೆದಿದ್ದೀರಾ, ಏ ಪತಿತ ಪಾವನ ಬನ್ನಿ ಎಂದು. ಈಗ ನಾನು ಪತಿತ ಪ್ರಪಂಚದಲ್ಲಿ ನಿಮಗಾಗಿ ಬಂದಿದ್ದೇನೆ ಮತ್ತು ನೀವು ಹೇಳು ನಿಮಗೆ ಹೇಳಲಾಗುತ್ತಿದೆ ಪಾವನರಾಗಿರಿ ಎಂದು. ನೀವು ಮತ್ತೆ ಗಳಿಗೆ ಗಳಿಗೆಗೂ ಕೆಸರಲ್ಲಿ ಬೀಳುತ್ತೀರಾ. ನಾನಂತೂ ಕಾಲರ ಕಾಲ ಮಹಾಕಾಲ ಆಗಿದ್ದೇನೆ, ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತೇನೆ. ಸ್ವರ್ಗದಲ್ಲಿ ಹೋಗಲು ತಂದೆಯೇ ಬಂದು ಮಾರ್ಗ ತೋರಿಸುತ್ತಾರೆ, ಜ್ಞಾನ ಕೊಡುತ್ತಾರೆ, ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುವುದೆಂದು. ಇದಾಗಿದೆ ಬೇಹದ್ದಿನ ಜ್ಞಾನ. ಯಾರು ಕಲ್ಪದ ಮೊದಲು ಓದಿದ್ದರೂ ಅವರೇ ಬಂದು ಓದುತ್ತಾರೆ, ಅವರಿಗೆ ಸಾಕ್ಷಾತ್ಕಾರವಾಗುವುದು, ನಿಶ್ಚಯವಾಗುವುದು. ಬೇಹದ್ದಿನ ತಂದೆ ಬಂದಿದ್ದಾರೆ. ಆ ಭಾವನೆಯಿಂದ ಮಿಲನ ಮಾಡಲು ಅಷ್ಟು ಭಕ್ತಿ ಮಾಡುತ್ತಾರೆ. ಯಾರೆಷ್ಟು ಭಕ್ತಿ ಮಾಡಿರುತ್ತಾರೆ ಈ ಭಾವನೆಯಿಂದ ಅವರು ಇಲ್ಲಿ ಬಂದು ಓದುತ್ತಾರೆ. ಇಂತಹ ಭಗವಂತನ ಜೊತೆ, ತಂದೆಯ ಜೊತೆ ನಾವು ಮುಲಾಕಾತ್ ಮಾಡಬೇಕು ಅಂತ ಭಾವನೆ ಇಟ್ಕೊಳ್ತಾರೆ. ಎಷ್ಟು ಉಲ್ಲಾಸ ಖುಷಿಯಿಂದ ಓಡೋಡಿ ಬಂದು ಬಾಬನ ಮಿಲನ ಮಾಡ್ತಾರೆ. ಒಂದ್ ವೇಳೆ ಪಕ್ಕಾ ನಿಶ್ಚಯ ಇತ್ತು ಅಂತ ಹೇಳಿದ್ರೆ ಮೋಸದ ಮಾತಂತೂ ಇಲ್ಲ. ಈ ರೀತಿಯು ಬಹಳಷ್ಟು ಜನ ಇದ್ದಾರೆ, ಪವಿತ್ರವಾಗಿರುವುದಿಲ್ಲ, ವಿದ್ಯಾಭ್ಯಾಸವೂ ಮಾಡುವುದಿಲ್ಲ, ಅಷ್ಟೇ ನಡೀರಿ ಬಾಬನ ಹತ್ರ ಅಂತ ಬರ್ತಾರೆ. ಸುಮ್ಮನೆ ಹಾಗೆ ಸುತ್ತಾಡ್ಲಿಕ್ಕೆ ಬಂದು ಬಿಡುತ್ತಾರೆ. ಬಾಬಾ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ನೀವು ಮಕ್ಕಳು ಗುಪ್ತವಾಗಿ ನಿಮ್ಮ ರಾಜಧಾನಿ ಸ್ಥಾಪನೆ ಮಾಡಬೇಕು. ಪವಿತ್ರವಾಗಿದ್ದಾಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಈ ರಾಜಯೋಗವನ್ನು ತಂದೆಯೇ ಕಲಿಸುತ್ತಾರೆ, ಬಾಕಿ ಅದಂತೂ ಹಠಯೋಗವಾಗಿದೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಈ ನಶೆ ಇಟ್ಟುಕೊಳ್ಳಿ. ನಾವು ಬೇಹದ್ದಿನ ತಂದೆಯಿಂದ ವಿಶ್ವದ ರಾಜಕುಮಾರ ರಾಜಕುಮಾರಿಯರಾಗಲು ಬಂದಿದ್ದೇವೆ ಮತ್ತು ಶ್ರೀಮತದಂತೆ ನಡೆಯಬೇಕು. ಮಾಯೆ ಯಾವ ರೀತಿ ಇದೆ ಎಂದರೆ ಬುದ್ಧಿಯ ಯೋಗವನ್ನೇ ಮುರಿಯುತ್ತದೆ. ತಂದೆ ಸಮರ್ಥರಾಗಿದ್ದಾರೆ ಅಂದಾಗ ಮಾಯೆಯು ಸಮರ್ಥವಾಗಿದೆ. ಅರ್ಧ ಕಲ್ಪ ರಾಮರಾಜ್ಯ, ಅರ್ಧ ಕಲ್ಪ ರಾವಣ ರಾಜ್ಯ, ಇದನ್ನು ಕೂಡ ಯಾರು ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ನಶೆ ಇರಬೇಕು. ನಾವು ಇಂದು ಓದುತ್ತಿದ್ದೇವೆ, ನಾಳೆ ಕಿರೀಟಧಾರಿಗಳು ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಬೇಕು, ನಾವು ಅಂತಹ ಪುರುಷಾರ್ಥ ಮಾಡುತ್ತಿದ್ದೇವೆಯಾ? ತಂದೆಗೆ ಅಷ್ಟು ಗೌರವ ಕೊಡುತ್ತಿದ್ದೇವೆಯಾ? ವಿದ್ಯಾಭ್ಯಾಸದ ಆಸಕ್ತಿ ಇದೆಯಾ? ಎರಡನೇ ಪಾಯಿಂಟು, ತಂದೆಯ ಕರ್ತವ್ಯದಲ್ಲಿ ಗುಪ್ತ ಸಹಯೋಗಿಗಳಾಗಬೇಕು. ಭವಿಷ್ಯಕ್ಕಾಗಿ ತಮ್ಮ ಬ್ಯಾಗ್ ಬ್ಯಾಗೇಜನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು.
ಕವಡೆಗಳ ಹಿಂದೆ ಸಮಯವನ್ನು ಕಳೆಯದೆ ವಜ್ರ ಸಮಾನರಾಗುವ ಪುರುಷಾರ್ಥ ಮಾಡಬೇಕು. ವರದಾನ: ಮನಸ್ಸು ಬುದ್ಧಿಯನ್ನು ಮನ್ಮತದಿಂದ ಫ್ರೀ ಮಾಡಿ ಸೂಕ್ಷ್ಮವತನದ ಅನುಭವ ಮಾಡುವಂತಹ ಡಬಲ್ ಲೈಟ್ ಆಗಿರಿ. ಮನಸ್ಸು ಬುದ್ಧಿಯನ್ನು ಮನ್ಮತದಿಂದ ಫ್ರೀ ಮಾಡಿ ಸೂಕ್ಷ್ಮವತನದ ಅನುಭವ ಮಾಡುವಂತಹ ಡಬಲ್ ಲೈಟ್ ಆಗಿರಿ. ವರದಾನದ ವಿಶ್ಲೇಷಣೆ: ಕೇವಲ ಸಂಕಲ್ಪ ಶಕ್ತಿ ಅಂದ್ರೆ ಅರ್ಥ ಮನಸ್ಸು ಮತ್ತು ಬುದ್ಧಿಯನ್ನು ಸದಾ ಮನ್ಮತದಿಂದ ಖಾಲಿ ಇಟ್ಟುಕೊಳ್ಳಿ. ಆಗ ಇಲ್ಲಿದ್ದರೂ ಸಹ ವತನದ ಎಲ್ಲ ದೃಶ್ಯಗಳು ಆ ರೀತಿ ಸ್ಪಷ್ಟವಾಗಿ ಅನುಭವವಾಗುತ್ತವೆ. ಹೇಗೆ ಪ್ರಪಂಚದ ಯಾವುದೇ ದೃಶ್ಯ ತಮಗೆ ಸ್ಪಷ್ಟವಾಗಿ ಕಾಣುವ ಹಾಗೆ. ಈ ಅನುಭೂತಿಗಾಗಿ ಯಾವುದೇ ಹೊರೆ ತಮ್ಮ ಮೇಲೆ ಇಟ್ಟುಕೊಳ್ಳಬೇಡಿ. ಎಲ್ಲ ಹೊರೆಯನ್ನ ಬಾಬಾರವರಿಗೆ ಕೊಟ್ಟು ಡಬಲ್ ಲೈಟ್ ಆಗಿರಿ. ಮನಸ್ಸು ಬುದ್ಧಿಯಿಂದ ಸದಾ ಶುದ್ಧ ಸಂಕಲ್ಪದ ಭೋಜನ ಮಾಡಿರಿ. ಎಂದಿಗೂ ವ್ಯರ್ಥ ಸಂಕಲ್ಪ ಅಥವಾ ವಿಕಲ್ಪದ ಅಶುದ್ಧ ಭೋಜನವನ್ನು ಮಾಡಬೇಡಿ. ಆಗ ಹೊರೆಯಿಂದ ಹಗುರರಾಗಿ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡುತ್ತೀರಾ. ಸ್ಲೋಗನ್: ವ್ಯರ್ಥಕ್ಕೆ ಫುಲ್ ಸ್ಟಾಪ್ ಇಡಿ ಮತ್ತು ಶುಭ ಭಾವನೆಯ ಸ್ಟಾಕ್ ಅನ್ನು ಫುಲ್ ಮಾಡಿಕೊಳ್ಳಿ, ತುಂಬಿಸಿಕೊಳ್ಳಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಎಂದಾದರೂ ಅಸಫಲತೆ ಅಥವಾ ಕಷ್ಟದ ಅನುಭವವಾದರೆ ಅದಕ್ಕೆ ಕಾರಣ ಕೇವಲ ಸಹಯೋಗಿಗಳಾಗಬೇಡಿ, ಕಿದ್ಮತ್ಗಾರ್ ಬಂಚಾವೋ ಅಂತಾರೆ ಬಾಬಾ. ಹ್ಮ್ ಆ ರೀತಿ ಏನಾದರೂ ಕಷ್ಟದ ಅನುಭವ ಆಯಿತು ಅಂದ್ರೆ ಸೇವೆಯಲ್ಲಿ ತೊಡಗಬೇಡಿ, ಬಾಬನ ಸೇವೆಯಲ್ಲಿ ಸಹಯೋಗಿಗಳಾಗಬೇಡಿ. ಖುದಾಯಿ ಕಿದ್ಮತ್ಗಾರ್ ನಹಿ ಹೋತೆ, ಈಶ್ವರನ ಸೇವಾದಾರಿಗಳಾಗಿರೋದಿಲ್ಲ. ಬರೀ ಸೇವಾದಾರಿಗಳಾದಾಗ ಕಷ್ಟದ ಅನುಭವ ಆಗತ್ತೆ, ಅಸಫಲತೆಯ ಅನುಭವ ಆಗತ್ತೆ. ಬರೀ ಸೇವಾದಾರಿಗಳಾಗಿರ್ಬೇಡಿ, ಈಶ್ವರೀಯ ಸೇವಾದಾರಿಗಳಾಗಿರಿ. ಆಗ ಕಷ್ಟದ ಅನುಭವ ಆಗಲ್ಲ. ಸ್ವಯಂವನ್ನ ಸೇವೆಯಿಂದ ಬಿಡಿಸ್ಕೋಬೇಡಿ. ಯಾವಾಗ ಹೆಸರು ಈಶ್ವರೀಯ ಸೇವೆ ಅಂತ ಇರತ್ತೆ ಅಂದಾಗ ಕಂಬೈನ್ಡ್ ಆಗಿರುವಂತಹ ತಂದೆಯನ್ನ ಯಾಕೆ ಬೇರೆ ಮಾಡ್ತೀರಾ? ಬೇರೆ ಮಾಡಬೇಡಿ. ಈಶ್ವರೀಯ ಸೇವಾದಾರಿಗಳೊಂದಾಗ ಈಶ್ವರನ ಜೊತೆ ಇದ್ದು ಸೇವೆ ಮಾಡಿ, ಬರೀ ಸೇವೆ ಮಾಡಬೇಡಿ. ಈಶ್ವರನ ಜೊತೆ ಇದ್ದು ಕಂಬೈನ್ಡ್ ಸ್ವರೂಪದಲ್ಲಿದ್ದು ಸೇವೆ ಮಾಡಿ. ಸದಾ ತಮ್ಮ ಈ ಹೆಸರು ನೆನ್ಪಿಟ್ಕೊಳ್ಳಿ. ಸೇವೆಯಲ್ಲಿ ಸ್ವತಃವಾಗಿಯೇ ಕುದಾಯಿ ಭಗವಂತನ ಈಶ್ವರಿಯ ಜಾದು ತುಂಬಿಬಿಡುತ್ತೆ. ನಾನು ಈಶ್ವರಿಯ ಸೇವಾದಾರಿಯಾಗಿದ್ದೀನಿ, ಇದು ನೆನಪಿತ್ತು ಅಂದ್ರೆ ಸೇವೆಯಲ್ಲಿ ಸ್ವತಃವಾಗಿ ಈಶ್ವರಿಯ ಜಾದು ತುಂಬುವುದು. ಓಂ ಶಾಂತಿ.